ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನಲ್ಲಿರುವಂತಹ Ananthady ಮತ್ತು ನೆಟ್ಲ ಮುಡ್ನೂರು ಎರಡು ಗ್ರಾಮಕ್ಕೂ ಸಂಬಂಧಪಟ್ಟಂತಹ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಈ ಒಂದು ಸಾನ್ನಿಧ್ಯದಲ್ಲಿ ಇವತ್ತಿನಿಂದ ಸತತವಾಗಿ 3 ದಿನ ಗೀತಾ ಸಾಹಿತ್ಯ ಸಂಭ್ರಮ ಖ್ಯಾತಿಯ ವಿಠ್ಠಲ ನಾಯಕ್ ಇವರಿಂದ ಮಕ್ಕಳಿಗೆ ಭಜನಾ ತರಬೇತಿ, ಭಜನಾ ಕಮ್ಮಟ ಈ ಒಂದು ಕಾರ್ಯಕ್ರಮ ನಡೆಯುತ್ತಿದೆ. ನಿಮ್ಮನ್ನೀಗ ಸೀದಾ ನಾನು ಅಲ್ಲಿಗೆ ಕೊಂಡೊಯ್ತಾ ಇದ್ದೇನೆ. ಆ ಒಂದು ಚಿತ್ರಣವನ್ನು ತೋರಿಸುವಂಥ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ Sai melodies page Ananthady ಆದಷ್ಟು ಎಲ್ಲರೂ ಫಾಲೋ ಮಾಡಿ. ಭಕ್ತಾಭಿಮಾನಿಗಳು ಇದ್ದರೆ ಅವರ ಅನುಭವದ ಮಾತುಗಳನ್ನು ನಾವು ಹಂಚಿಕೊಳ್ಳೋಣ. ಎಲ್ಲರಿಗೂ ನಮಸ್ತೆ. ತುಂಬ ದಿವಸ ಆಯಿತು ಲೈವಿಗೆ ಬಾರದೆ. ಇವತ್ತು ವಿಶೇಷವಾಗಿ ಇವತ್ತಿಂದ 3 ದಿವಸ ಭಜನಾ ಕಮ್ಮಟ ನಡೀತಾ ಇದೆ. ನಾನು ಕೊಡ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಇವತ್ತು ನಿಜವಾಗಿಯೂ ಬಹಳ ಒಂದು ಖುಷಿಯ ವಿಚಾರ, ಒಂದು ಶ್ರದ್ಧಾ ಭಕ್ತಿಯ ವಿಚಾರವಾಗಿದೆ. ನಮ್ಮ ಭಜನಾ ಕಮ್ಮಟ ಗೀತ ಸಾಹಿತ್ಯ ಸಂಭ್ರಮ ಖ್ಯಾತಿಯ ನಮ್ಮ ವಿಠ್ಠಲ ನಾಯಕ್ ಇವರಿಂದ ನೆರವೇರುತ್ತಿದೆ. ಇದರ ಬಗ್ಗೆ ನಿಮ್ಮ ಅನುಭವದ ಮಾತುಗಳನ್ನು ಹಂಚಿಕೊಳ್ಳಿ.
ಅನುಭವದ ಮಾತುಗಳನ್ನು ಆಡುವ ಮೊದಲು ನಮ್ಮ ಸಾಯಿ ಮೆಲೋಡೀಸ್ ಸಂಸ್ಥೆಯ ಬಗ್ಗೆ ಒಂದು ಎರಡು ಮಾತಾಡಬೇಕು. ಯಾಕಂದ್ರೆ ಇಂಥ ಒಂದು ಪರಂಪರೆಯನ್ನು ಉಳಿಸುವಂತ, ಇನ್ನಷ್ಟು ಮುಂದಿನ ಜನಮಾನಸಕ್ಕೆ ಕೊಂಡೊಯ್ಯುವಂತ ಒಂದು ದೊಡ್ಡ ಕೆಲಸವನ್ನು, ದೊಡ್ಡ ಕಾರ್ಯವನ್ನು ಸಾಯಿ ಮೆಲೋಡೀಸ್ ಅದರ ಮಾಲಕರಾದ ಬಾಲಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಕಡೆ ಆಗ್ತಾ ಇದೆ. ನಾನು ತುಂಬ ಕಡೆ ಗಮನಿಸ್ತಾ ಇದ್ದೇನೆ. ಒಂದು ನಮ್ಮ ಸಂಸ್ಕೃತಿಯನ್ನು ಆದಷ್ಟು ವೈಭವೀಕರಿಸಿ, ಇಲ್ಲದ್ರೆ ಅದು ಅಡಿಗೆ ಬೀಳುವ ಹಂತದಲ್ಲಿ ಇತ್ತು, ಅದನ್ನು ವೈಭವೀಕರಿಸಿ ಮೇಲೆ ಕೆಲಸ ಮಾಡುವಂಥ ಕೆಲಸವನ್ನು ಸಾಯಿ ಮೆಲೋಡೀಸ್ ಮಾಡ್ತಾ ಇದೆ. ಈ ದೊಡ್ಡ ಕ್ಷೇತ್ರ ಕರಿಂಕ ದುರ್ಗಾ ಪರಮೇಶ್ವರಿ ಕ್ಷೇತ್ರಕ್ಕೆ ಇವತ್ತು ನೀವು ಬಂದಿದ್ದೀರಿ. ಈ ದೇವರ ಒಂದು ಅಭಯ ಕೂಡ ನಿಮ್ಮ ಮೇಲೆ ಖಂಡಿತವಾಗಿ ಇದ್ದೇ ಇರ್ತದೆ. ಮತ್ತೆ ಭಜನೆ ಅಂದ್ರೆ ಎಲ್ಲಿ ಭಜನೆ ಆಗ್ತದೆ ಅಲ್ಲಿ ವಿಭಜನೆ ಇರುವುದಿಲ್ಲ. ಇದೊಂದು ಎಲ್ಲರೂ ನೀವು ಅದನ್ನು ತುಂಬಾ ಜನ ವೀಕ್ಷಣೆ ಮಾಡ್ಬೋದು. ಎಲ್ಲರೂ ಒಂದು ಗಮನ ಇಟ್ಟು ಕೇಳಬೇಕಾದ್ರೆ ಭಜನೆ ಆದಲ್ಲಿ ವಿಭಜನೆ ಇರುವುದಿಲ್ಲ. ಹಿಂದಿನ ಕಾಲಕ್ಕೆ ಹೋದ್ರೆ ನಮಗೆ ಪ್ರತಿ ಮನೆಯಲ್ಲಿ ಭಜನೆ ಆಗ್ತಿತ್ತು, ಪ್ರತಿ ಮನೆಯಲ್ಲಿ. ಆಗ ಎಲ್ಲ ಕುಟುಂಬಸ್ಥರೆಲ್ಲ ಒಂದೇ ಮನೆಯಲ್ಲಿ ಜೀವಿಸ್ತಿದ್ರು, ಒಟ್ಟಿಗೆ ಕೆಲಸ ಮಾಡ್ತಿದ್ರು, ಸಾಯಂಕಾಲ ಆಗ ಮನೆಗೆ ಬರ್ತಿದ್ರು, ನೆಮ್ಮದಿ ಇತ್ತು. ಈಗ ಭಜನೆ ಸಂಪೂರ್ಣ ಅದು ಅಲ್ಲಿಂದ ಮನೆಯಿಂದ ಮಾಯವಾಗಿ ಈಗ ಎಲ್ಲೋ ಕಡೆ ದೇವಳದಲ್ಲಿ ಮಂದಿರದಲ್ಲಿ ಮಾತ್ರ ಈಗ ಉಳ್ಕೊಂಡಿದೆ. ಅದಕ್ಕೆ ಈ ಕುಟುಂಬ ಎಲ್ಲ ಸ್ವಲ್ಪ ವಿಭಜನೆ ಆಗಿದ್ದು ನಾವೆಲ್ಲ ಕಣ್ಣಾರೆ ಕಾಣ್ತಾ ಇದ್ದೇವೆ. ಈಗ ಅದನ್ನು ಎಲ್ಲ ಮನಗಂಡು ಈಗ ಅದನ್ನು ಹಿರಿಯರು ತುಂಬಾ ಕಡೆ ಬೇರೆ ಬೇರೆ ಗ್ರಾಮದ ಹಿರಿಯರು ಇದನ್ನು ಈಗ ವೀಕ್ಷಿಸುವವರು ಕೂಡ ಭಜನೆ ಒಂದು ನಮ್ಮ ಊರಲ್ಲಿ ಕೂಡ ಆಗ್ಬೇಕಂತ ಮನಸ್ಸಲ್ಲಿ ಅಂದುಕೊಂಡಿರ್ಬೋದು, ಆದರೆ ಮಾಡಲಿಲ್ಲ. ಆದರೆ ನಮ್ಮ ಈ ಕರಿಂಕ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳದ ಈ ಒಂದು ಸದಸ್ಯರು ಈ ಒಂದು ದೊಡ್ಡ ಕಾರ್ಯಕ್ಕೆ ಮುನ್ನುಡಿ ಬರೆದು ಅದನ್ನು ಕಾರ್ಯರೂಪಕ್ಕೆ ತಂದು, ಈಗ ಭಾಷಣದಲ್ಲಿ ಹೇಳಿದಾಗೆ ಜನಜಾಗೃತಿ ಆಗುದಿಲ್ಲ, ಅದನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಆಗ್ತದೆ. ಈ ಭಜನೆ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿಯವರು ನನಗೊಂದು ಭಾರಿ ಒಂದು ಹೆಮ್ಮೆ ಆಗ್ತದೆ. ಇವರು ಈ ಒಂದು ಕಾರ್ಯವನ್ನು ಇವತ್ತು ಇಲ್ಲಿ ಮಾಡಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಇವರ ನಿರೀಕ್ಷೆ ಏನಿತ್ತಂದ್ರೆ 100-130 ಶಿಬಿರಾರ್ಥಿಗಳು ಮಕ್ಕಳು ಸೇರ್ಬೋದು ಅಂತ. ಆದರೆ ಅದು ದೈವಿಯ ಕೃಪೆಯೋ ಅಲ್ಲ ಈ ಸ್ಥಳ ಸಾನ್ನಿಧ್ಯದ ಮಹಿಮೆಯೋ ಗೊತ್ತಿಲ್ಲ, ನಾನು ಹೇಳಿದೆ 170 ಜನ ಶಿಬಿರದ ಬರ್ಬೋದು, ಅದನ್ನು ಮೀರಿ 225, 230 ಜನ ಇವತ್ತು ಶಿಬಿರದಲ್ಲಿ ಈಗ ಇಲ್ಲಿ ಶ್ರೀದೇವಿ ಕಲ್ಯಾಣ ನಡೀತಿದೆ, ಇಲ್ಲಿ ಸೇರಿದ್ದಾರೆ. ಅಂದರೆ ಎಲ್ಲ ಜನರಿಗೂ ಈ ಭಜನೆಯನ್ನು ಕಲಿಸುವ, ಈ ಭಜನೆ ಕಮ್ಮಟ, ಈ ಭಜನೆ ತರಬೇತಿ ಆಗಬೇಕಂತ ಇತ್ತಂತ ನನಗೆ ಆಗ್ತದೆ. ಇದನ್ನು ಮಾಡಿದ ಈ ಒಂದು ಇವರಿಗೆ ಎಲ್ಲ ದೇವರು ಒಳ್ಳೇದು ಮಾಡಲಿ, ಇಂಥ ಕಾರ್ಯಗಳು ಬೇರೆ ಊರಲ್ಲಿ ಕೂಡ ನಡೀಲಿ ಎಂದು ನಮ್ಮದೊಂದು ಪ್ರಾರ್ಥನೆ.
ಓಕೆ, ಹಾಗೆ ನಮ್ಮ ಶಿವಣ್ಣೆ ಉಲ್ಲೇರು. ನಿಜವಾದಲ ಮೇರು ಒಂಜಿ ಭಜನಾ ಕಾರ್ಯರಾದ ನೆತ್ತ ಬಗ್ಗೆ ಒಂಜಿ ರಡ್ಡ್ ಅನಿಸಿಕೆ.
ಸರ್ ನಮಸ್ಕಾರ.
ನಮಸ್ತೆ.
ದಾದ ಪಂಡ ಒಂಜಿ 5ನೇ ಕ್ಲಾಸ್ ಒಂಜಿ ಭಜನೆ ಎಂಕ್ಲ ಮಾಸ್ಟ್ರ ಒಂಜಿ ದೇರಣ್ಣ ಮಾಸ್ಟ್ರ ಮುಖಾಂತರ ಎಂಕ್ಲ ಶಾಲೆ ಹಿಡಿದು ಮಾರಿದ ಭಜನೆ ಪೋಂತ. ಅವೆಡ್ದು ಬೊಕ್ಕ ಒಂಜಿ ಶಾಂತಪ್ಪ ನಾಯ್ಕೇರು ಒಂಜಿ ಭಜನೆ ಪಂಡು ಅಂತಾರೆ ಮುಲ್ಪ ಕರಿಂಕ ದೇವಸ್ಥಾನ ಬರ್ತದೆ. ಎಂಕ್ಲ ಆರ್ನೊಟ್ಟಿಗೆ ಭಜನೆ ಪಂಡದು 5ನೇ ಕ್ಲಾಸ್ ಶುರು ಮಂತ್ ಅಂಚಿತ್ತಂಡ ಇತ್ತೆ ಒಂಜಿ ಸಾಧಾರಣ ಒಂಜಿ 37 ವರ್ಷ ಭಜನಾದ ಒಂಜಿ ನೆತ್ತ ಒಂಜಿ ಸರ್ವಿಸ್ ಪಡೆದು ಇತ್ತೆ ಎಂಚಿನಾತನ ಪಂಡ ಎಂಕ್ಲ ಉತ್ತರ ಕನ್ನಡ ಮಟ್ಟ ಒಂಜಿ ಭಜನೆ ಈ ದುರ್ಗಾ ಪರಮೇಶ್ವರಿ ಕರಿಂಕ ಭಜನಾ ಮಂಡಳಿದ ಉತ್ತರ ಕನ್ನಡ ಮಟ್ಟ ಪೋಪ ಪೋಪು ನೆಂಚ ಪಂಡ 5 ಜನ 6 ಜನ. ಇತ್ತೆ ಎಂಚಿನಾತನ ಪಂಡ ಈ ಜೋಕ್ಲೆಗ್ ಮೊಬೈಲ್ ಬತ್ತ ನಡುಕ ಈ ಭಜನೆ ಬಾರಿ ದೂರ ಪೋತೇರು. ಅಂಚರ್ದಾರ ಎಂಕ್ಲೆಗ್ ಈ ಜೋಕುಲೆನ್ ಒಟ್ಟು ಪಾಡುಡು ನಾನೊಂಜಿ ಹಿಂದೂ ಸಮಾಜ ಹಿಂದೂ ಸಂಸ್ಕೃತಿ ಆ ಒಂಜಿ ಒರಿಯೋಡು ಭಜನೆ ಒಂಜಿ ಸುಲಭದ ಸಾದಿ. ನೆನ್ನೆ ಎಂಕ್ಲ ಮಲ್ಪೊಡೊಂದು ಪಿದಾಡ್ನಾಗ ಎಂಕ್ಲೆಗ್ ಬಾರಿ ವಿರೋಧ ಇತ್ತನು. ವಿರೋಧ ಇತ್ತಂದಳ ತೊಂದರೆ ಅಪ್ಪೆಡ ನಟ್ಟದು ಎಂಕ್ಲ ಪಿದಾಡ್ದು ನೆಕ್ ಪೋಯ. ಎಂಕಲ್ನ ನಿರೀಕ್ಷೆ ಎಂಚೆತ್ತನ ಪಂಡ ಮಲ್ಪುಣ ಪಂಡೇರು ಈ 30 ಜನ ಮನ್ಪು ಅಪಗ ಎಂಚ ಎಂಚ ಆಪುನ್ ತುಕಾಂದು ಇನಿ 30 ಜನ ಬಿಡ್ದು ಅವು ಐನ ಇಮ್ಮಡಿ ಅತ್ತ ಮುಮ್ಮಡಿ ಆತನು. ಅಂಚರ್ದಾರ ಎಂಕ್ಲ ಇನಿ ಆ ಮೊಬೈಲ್ಗೆ ಪೋಪುನ ಜೋಕುಲೇನು ಒಂಜಿ ಆಯ್ನಾತ್ ಕಂಟ್ರೋಲ್ ಕೊಣತ್ತದು. ಇಲ್ಲಡು ಅಪ್ಪೇರು ಅಮ್ಮೇರು ಅನ್ನೇರು ಮಿಗ್ಗಿಯೇರು ಅಂದು ಗೊತ್ತುಜ್ಜಂದನಂಚಿತ್ತನ ಸಂದರ್ಭ ಬತ್ತದ ನಿತ್ಯ. ದಾಯ ಪಂಡ ಕೊರೋನಾ ಟೈಮ್ ಬತ್ತನ ಮೊಬೈಲ್ ನಂಗೆ ಗಂಡಾಂತರವಾದ ಸಾಂಕ್ರಾಮಿಕ ಒಂಜಿ ರೋಗ ಪಂಡ ಮೊಬೈಲ್ ಸಾಂಕ್ರಾಮಿಕ ರೋಗ ಪದ ಹರಡೊಂದು ಇಪ್ಪುನಾಗ ಎಂಕ್ಲೆಗ್ ದಾದನ ಅಪ್ಪೆನ ಎಂಕ್ಲ ತೀರ್ದತ್ತು ಎಂಕ್ಲೆನ ಅಪ್ಪೆನೆ ಒಂಜಿ ದಾದನ ಒಂಜಿ ನೆಟ್ಟೆ ಕಡಪುಡ್ದು ಎಂಕ್ಲೆಗ್ ಇನಿ ಆತ್ ಒಂಜಿ 4 ಶಾಲೆದ ಜೋಕ್ಲೆನ ಒಟ್ಟು ಮಲ್ತದು. ಅವಲ ಒಟ್ಟು ಮಲ್ಪುಡ್ದಾನ ಎಂಕ್ಲ ಏತ್ ಪ್ರಯತ್ನ ಮಲ್ತಂತ ಪಂಡ ಅವು ಸಾಧಾರಣ ವಿಠಲ್ ಮಸ್ಟರ್ಡ್ ಪೋದು ಎನ್ನ ಪಂಡ ಈಗ ಸುರೂಕು ಪೋದು ಶಾಲೆಯನ್ನು ಮೀಟಾಲೆ ಅಂಚ ಶಾಲೆಯನ್ನು ಪೋದು ಮೀಟಾನಾಗ ಎಂಕ್ಲೆ ಶಾಲೆದ ಎಡ್ಡೆ ಪ್ರತಿಕ್ರಿಯೆ ಕೊಡಿಯರು. ಶಾಲೆದ ಮಾತ ಶಾಲೆದ ಟೀಚರ್ಸ್ ನಕ್ಲಿ ಎಂಕ್ಲ ಜೋಕುಲ್ನ ಪುದರ್ಲ ನಮ್ಮ ಮೊಬೈಲ್ ನಂಬರ್ಲ ಬರೆದು ಕೊರ್ಪ ಎಂಕ್ಲ ನಿಖಲ್ ಕಾಂಟ್ಯಾಕ್ಟ್ ಆಳಿದ. ಅಂಚ ಪ್ರತಿ ಇಲ್ಲಾಗಲ ಕಾಂಟ್ಯಾಕ್ಟ್ ಅದು 120 ಇಲ್ಲಾಗ ಯಾನು ಉರಿಯೇ ಕಾಂಟ್ಯಾಕ್ಟ್ ಅದು ಆ ಜೋಕ್ಲೇನು ಒಂಜಿ ಬರ್ಪಾವನ ಅಂಚಿತ್ತಿನ ಒಂಜಿ ವ್ಯವಸ್ಥೆ ಎಂಕ್ಲ ಇನಿ 120 ಪೋದು 225 ಜೋಕುಲು ಮೂಲು ಶಿಬಿರಾರ್ಥಿರು ಕಲ್ತೊಂದುಲ್ಲೇರು. ಎಂಕ್ಲೆಗ್ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿ ಏತ್ ಗಟ್ಟಿ ಒಂದುಂಡು ಪಂಡ ಎಂಕ್ಲೆಗ್ ಅವು ಐನು ಎಂಚ ಪನೊಲಿಂದ ಗೊತ್ತಾವೊಂದಿಜ್ಜಿ. ಎಂಕ್ಲೆಗ್ ಇನಿ ಒಂಜಿ ಮಲ್ಲ ಅರೆಗಾಲೋಡು ಮಲ್ಲ ಬರ್ಸ ಬತ್ತದ ಒಂಜಿ ಬೊಲ್ಲ ಬತ್ತ ಲೆಕ್ಕ ಆತನ. ಈ ಬೊಲ್ಲ ಎಂಕ್ಲೆಗ್ ಏಪಲ ಈ ಕರಿಂಕ ದುರ್ಗಾ ಪರಮೇಶ್ವರನ ಪುದರ್ಡು ಬರೊಂದು ಪಾಡು ನನಾತ್ ಜೋಕುಲು ಮೊಬೈಲ್ ಹಿಡಿದು ಪೊಗ್ಗುನ ಜೋಕುಲೆನ್ ದಾಲ ಮನ್ಪೆರಾಪುಜಿ. ಮೊಬೈಲ್ ಪೊಗ್ಗುನ ಜೋಕುಲೆಗ್ ನಮ್ಮ ಸಂದೇಶ ಕೊರ್ಕ ತಾಯಿಂದ ಪಂಡ ಭಜನೆ ಹಿಡಿದವರ ಅವಳು ಒಂಜಿ ರೋಗ ಬರ್ಪುಜಿ ಒಂಜಿ ಇಲ್ಲ ಗಲಾಟೆ ಆಪುಜಿ, ಅಪ್ಪೆ ಅಮ್ಮನ ಗುರ್ತ ತಿಕ್ಕೊಂಡು ಸಂಸ್ಕೃತಿ ಒರಿಪುಂಡು. ದೀಪ ದೀಪನೆಂಚ, ಅಪ್ಪೆನ ಕಾರುಗ ಅಡ್ಡಬೂರ್ನೆಂಚ, ಅಮ್ಮೇರ್ನ ಕಾರುಗ ಅಡ್ಡಬೂರ್ನೆಂಚ, ಅಪ್ಪೆ ವಾಪುಡೆಟು ಉಂತೊಲಿ, ಅಮ್ಮೆ ವಾಪುಡೆಟು ಉಂತೊಲಿ, ಇಂದು ಮಾತ ಒಂಜಿ ಸಂಸ್ಕಾರ ಪನ್ಪುನೇನು ಪಂಡ ಒಂಜಿ ನಮ್ಮ ದೀಪ ಪತ್ತವನಿಲ್ಲ ಇಂದೇನು ಮಾತ ತೆರಿಪಾದು ಕೊರ್ಪುಂಡು. ಎಂಕಲ ನಿಕಲೆಗ್ ಒಂಜಿ ಇನ್ನಿತೆ ನಿಕಲೆ ವೀಕ್ಷಣೆ ಮಲ್ತೊಂತರಕ್ಲೆ ನೇರವಾದ ಎಂಕಲ ಪನ್ಪ ಬಾಲಣ್ಣನ ಒಂಜಿ ಮುಖಾಂತರ ನಿಕಲೆಗೆ ಎಂಕಲ ಕಾಂಟ್ಯಾಕ್ಟ್ ನಂಬರ್ ಪೂರ ದೆತ್ತೊನ್ಲೆ. ಎಂಕಲ ಎನಿ ಟೈಮ್ ಸೋಷಿಯಲ್ ವರ್ಕರ್ ನಕಲು ಇಂಚಿತ್ತನ ಕಾರ್ಯಕ್ರಮನು ನಿಕಲ್ನ ಊರುಡ್ಲ ಮನ್ಪುಲೆ. ನಿಕಲ್ನ ಹಳ್ಳಿ ಆದಿಪ್ಪು, ಅವು ಸಿಟಿ ಆದಿಪ್ಪಾಡು, ಆಂಡ ಅವ್ಲು ಒಂಜಿ 10 ಇಲ್ಲನ ಒಟ್ಟು ಮಂತದ ಇಂಚಿತ್ತನ ಒಂಜಿ ಆ ಕಮ್ಮಟ ಪನ್ಪುನೇನು ಮನ್ಪುಲೆ. ಜೋಕುಲು ಒಂಜಾಪ ನಮ್ಮ ಜೋಕುಲೆಗ್ ದಾನೆಂದು ಕೇಂಡ ಎಡ್ಡೆ ಅಂದ್ ಪನ್ಪುನಕಲ ಮೊಬೈಲ್ ಐತೆ. ಅವೇನು ಪೂರ ದೂರ ಮನ್ಪೊಡು ಸುಲಭ ಸಾದಿ ಧರ್ಮದ ಒಂಜಿ ವಿದ್ಯೆ ಪಂಡವು ಭಜನೆ. ಆ ಭಜನೆನ ಅಲ್ಪ ಅಲ್ಪ ನಿಕಲ ಮಲ್ಪುಲೆ. ಹಿಂದೂ ಸಮಾಜ, ಹಿಂದೂ ಸಂಸ್ಕೃತಿ ದಾಯ ಪಂಡ ಒಂಜಿ ವಿಠಾಲ್ ಮಾಸ್ಟರ್ ಪನ್ಪುನಂಚಿತ್ತನ ಭಾರಿ ಮಲ್ಲ ಎಂಕ್ಲೆಗ್ ಒಂಜಿ ಅವು ಇಡೀ ನಂಕ್ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿ ಎಂಚ ಉಲ್ಲೆರ್ ಅಂಚನೆ ಗೀತಾ ಸಾಹಿತ್ಯ ಸಂಭ್ರಮದ ಗೀತಾ ಸಾಹಿತ್ಯ ಸಂಭ್ರಮದ ವಿಠಾಲ್ ನಾಯ್ಕರ್ ತಿಕ್ಕನ ಎಂಕ್ಲೆಗ್ ಭಾರಿ ಮಲ್ಲ ಆಸ್ತಿ ಆತಂದು.
ಬಲೆ, ಓಕೆ ಓಕೆ ಧನ್ಯವಾದ.
ಆರ್ನ ಮುಖಾಂತರ ಒಂಜಿ ಎಂಕ್ಲೆ ಕಾರ್ಯಕ್ರಮ ಮಲ್ತೊಂದಲ್ಲ. ನಿಕಲ್ನಲ ಎಂಕ್ಲ ಒಂಜಿ ಆಶೀರ್ವಾದ ನಟ್ಟೊಂದು ನನಾತ್ ಎಂಕಲ್ನ ಕೈಟ್ ಇಂಚಿತ್ತ ಒಂಜಿ ಕಾರ್ಯಕ್ರಮ ಆರೆ ನಿಕಲ ಆಶೀರ್ವಾದ ಮಲ್ಪಡು, ನಿಕಲ್ನ ಊರುಡ್ಲ ನಿನ್ನ ಮಲ್ಪಡು ಪಂಡ ನಿಕಲ್ದ ಮಲ್ಪೊಡು ಪಂಡ ನಿಕಲ ಕೇಣೊಂದು ಎಂಕಲ.
ಓಕೆ ಓಕೆ ಅಚ್ಯುತಣ್ಣ, ಒಂಜಿ ರಡ್ಡ್ ಪಾತೆರ.
ಧನ್ಯವಾದ.
ಸರಿ, ಎಂಕ್ಲೊಂಜಿ ಕರಿಂಕ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಒಂಜಿ 5 ವರ್ಷ ಒಂಜಿ ಭಜನೆ ಮಲ್ತೊಂಲ್ಲ, ನಗರ ಭಜನೆ ಮಲ್ತೊಂದಿಲ್ಲ. ಐನ ಪೂರ ಕೋಡಿ ಅತ್ತ ಇಡೆ ಮುಟ್ಟ ಎತ್ತದ. ಇತ್ತ ವಾರ ವಾರ ಶುಕ್ರವಾರ ಭಜನೆ ಮಲ್ಪುನ ಕಾರ್ಯಕ್ರಮ ಮಲ್ತೊಂದಿಲ್ಲ. ಎಂಕ್ಲೊಂಜಿ ಇಂಚೆನ್ ಭಜನೆದ ಒಂಜಿ ಒಂಜಿ ಏಳೆನ್ಮ ಜನ ಸೇರಿದು, ಪ್ರಾಯದಕ್ಲೆ ಪೂರ ಸೇರಿದು. ಬೊಕ್ಕ ದುಂಬುಗು ಅಂಚಿನ ಜನ ಜವಣಿಯರೆಲ್ಲ ಈ ಬುಳೆಪುನಕ್ಲೆ ಇಜ್ಜಿ. ಇದು ಅಂಚಿನ ಸಂಸ್ಕೃತಿ ಬುಳೆ ಇಂಚಿನ ಭಜನೆ ಕಮ್ಮಟ ಮಲ್ಪೊಡು ಎಂಕುಲು ನಿರ್ಣಯ ಮಲ್ತದ. ಅಂಚನೆ ಐನ್ ಮಲ್ತದ ಮಲ್ತನ ದೇವರು ಸಕ್ಸಸ್ ಆದ ಪೊರ್ಲು ಪೊರ್ಲಾದ ನೆರವೇರಿಸ ಕೊರುವರು. ಆ ದುರ್ಗಾ ಪರಮೇಶ್ವರ ದೇವಿಲ ಬೊಕ್ಕ ಎಂಕೆಲ್ಲ ಅಪ್ಪೆ ಅನಂತಾಡಿದ ಉಳ್ಳಾಲಿಪ್ಪನೆ ನೆರವೇರಿಸ ಕೊರುವರು ಎಂಕ್ ನಂಬಿಕೆ ಉಂಟು. ಅಂಚ ಬೊಕ್ಕ ಜನಕ್ಕುಲು ಒಂಜಿ ಸಂಸ್ಕೃತಿ ಒರಿ ಉಂಡು, ಒಂಜಿ ಮಾನವೀಯತೆ ದೃಷ್ಟಿ, ಒಂಜಿ ಅಪ್ಪೆಮ್ಮನ ಗುರುತ, ಒಂಜಿ ಸಂಬಂಧಿಕರನ್ನ ಗುರುತ ತಿಕ್ಕೊಡ್ದಲ್ಲ ಭಜನೆ ಒಂಜಿ ಮೂಲವಾಯಿನ ವಿಷಯ. ಅಂಚ ಐನ ಎಂಕುಲು ಬಾರಿ ಬಂಗೋಡು ಮಲ್ತೊಂದುಲ್ಲ. ವಿಠಲ್ ನಾಯ್ಕರ್ನ ಒಂಜಿ ಸಹಕಾರ ಉಂಡು, ಬೊಕ್ಕ ಊರುದಕಲ್ನ ಪೂರ ಸಹಕಾರ ಉಂಡು. ಅಂಚನೆ ಮಾತಗಟ್ಲ ಆವುಡು ಪಂಡದು ಎಂಕಲ್ ಒಂಜಿ ವಿಜ್ಞಾಪನೆ.
ಓಕೆ ಓಕೆ ಧನ್ಯವಾದ.
ಸರಿ.
ಬಾರಿ ಆತ್ ಪೊರ್ಲುದ ಪಾತೆರ ಪಾತಿರೇರು. ತೂಪುನಂಚಿನ ಮಾತ ಮೋಕೆದ ಭಕ್ತಾಭಿಮಾನಿಲೆ, ಇತ್ತೆ ಭಜನಾ ಕಮ್ಮಟ ಆಪುನಂಚಿನ ಆ ಒಂಜಿ ಕಾರ್ಯಕ್ರಮನ ಒಂಜಾತ್ ಪೊರ್ತು ನಿಕ್ಲೆ ತೋಯ್ಪವನಂಚಿನ ಒಂಜಿ ಪ್ರಯತ್ನ ಮಂತೊಂದುಲ್ಲೆ. ಅಂಚನೆ Sai melodies page Ananthady ಮಾತೆರ್ಲ ಫಾಲೋ ಮಂತ್ ಸಬ್ಸ್ಕ್ರೈಬ್ ಅಂತ ನಿಕ್ಲ ಮಾತೆರ್ನಲ ಒಂಜಿ ಪ್ರೋತ್ಸಾಹ ಪಂದ್ ಪನೊಂದು ನಿರಂತರವಾದಿತ್ತೆ ನಿಕ್ಲೆ ತೋಜನಿಪ್ಪು ಈ ಭಜನಾ ಕಮ್ಮಟ ಆಪುನಂಚಿನ ಈ ಒಂಜಿ ಕಾರ್ಯಕ್ರಮ ನಿಕ್ಲೆ ಯಾನ್ ತೋಯ್ಪವನಂಚಿನ ಒಂಜಿ ಎಲ್ಯ ಪ್ರಯತ್ನ ಯಾ ಮಂತೊಂದುಲ್ಲೆ. ನಿಕ್ಲ ಮಾತೆರ್ಲ ಒಂಜಿ ಸಪೋರ್ಟ್ ಇಪ್ಪಾಡು. ಅಂಚನೆ ನಮ್ಮ ದುಂಬುದ ಪೀಳಿಗೆಗೆ ಭಜನೆ ಪನ್ಪುನವು ಬಾರಿಯಾತ್ ಪ್ರಾಮುಖ್ಯತೆ ಆದಿಪ್ಪುನು.
Thank you, doctor.
Bye bye.
ಶೇಖರಣ್ಣ ನಮಸ್ಕಾರ.
ಹಾಗಾಗಿ ಭಜನೆ ನೆನಪಿಟ್ಟುಕೊಳ್ಳುವುದು ಸುಲಭ ಅಂತ. ಒಬ್ಬನಿಗೆ ನಾಯಿಯ ಮೇಲೆ ಭಾರಿ ಪ್ರೀತಿ ಅಂತ ಕೇಳಿ. ನಾಯಿಯ ಮೇಲೆ, ನಾಯಿಯ ಮೇಲೆ ಭಾರಿ ಪ್ರೀತಿ ಅಂತ. ಅವನಲ್ಲಿ ಎಲ್ಲ ದೇಶದ ನಾಯಿ ಇತ್ತು, ಒಂದು ದೇಶದ ನಾಯಿ ಇರಲಿಲ್ಲ. ಅದು ಅವನ ಫ್ರೆಂಡಿನ ಮನೆಯಲ್ಲಿತ್ತು. ಫಾರಿನ್ ಇವ ಫಾರಿನಿಗೆ ಹೋದ. ಫಾರಿನಿಗೆ ಹೋಗಿ ಮನೆಯ ಬೆಲ್ ಒತ್ತುವಾಗ ಇವನು ಇಷ್ಟಪಟ್ಟ ನಾಯಿ ಅಷ್ಟೇ ಆದರೆ ಭಜನೆಯಲ್ಲಿ ಹಾಗೆ. ಅದಕ್ಕೆ ನೀವು ಅನುಭವಿಸಿ ಆಡಬೇಕು. ಹಾಲುಗೆನ್ನೆಯ ನಿನ್ನ ವದನಾರವಿಂದ. ವದನಾರವಿಂದ ಅಂತ ಕೇಳಿದ್ರೆ ಗೊತ್ತಿಲ್ಲ ನಿಮಗೆ, ಬ್ಯೂಟಿ ಪಾರ್ಲರ್ ಕೇಳಿದ್ರೆ ಗೊತ್ತಿಲ್ಲ, ಫೇಶಿಯಲ್ ವದನಾರವಿಂದ ಅಂತ ಹೇಳಿ. ಅದಕ್ಕೆ ಅದನ್ನು ಅನುಭವಿಸಿ ಆಡಬೇಕು. 7 ಭಜನೆ ಆಯ್ತು ಇಲ್ಲಿಗೆ. ಇನ್ನೊಂದು ಎರಡು ಆಗಿ ಬೆಳಿಗ್ಗಿಂದ ಈವರೆಗಿದ್ದು ನಾನಾಗ ಹೇಳಿದ ಹಾಗೆ ಒಬ್ಬೊಬ್ಬರು ಹೇಳಿಕೊಡ್ಬೇಕು. ಈಗ ಭಜನೆ ನಂಬರ್ ನೋಡಿ. 7. ಭಜನೆ ಸಂಖ್ಯೆ 7, ಕಾಳಿ ರಾಜರಾಜೇಶ್ವರಿ. ಎಸ್. ಈಶ್ವರಿ ಲಕ್ಷ್ಮೀ ನಾರಾಯಣಿ. ರಾಜರಾಜೇಶ್ವರಿ ಮಂಗಳ ಗೌರಿ ಮಾತಾ ಮಹೇಶ್ವರಿ. ಮಂಗಳ ಗೌರಿ ಮಾತಾ ಮಹೇಶ್ವರಿ. ರಾಜರಾಜೇಶ್ವರಿ ಲಕ್ಷ್ಮೀ ನಾರಾಯಣಿ. ರಾಜರಾಜೇಶ್ವರಿ ಲಕ್ಷ್ಮೀ ನಾರಾಯಣಿ. ಮಂಗಳ ಗೌರಿ ಮಾತಾ ಮಹೇಶ್ವರಿ. ಗಟ್ಟಿ ಮಂಗಳ ಗೌರಿ ಮಾತಾ ಮಹೇಶ್ವರಿ.
ಹೌದಾ ನೋಡಿ, ಪುಟ ಸಂಖ್ಯೆ 2ರಲ್ಲಿ 7 ಆಯ್ತು, ಸಂಖ್ಯೆ 3ರಲ್ಲಿ 12 ಆಯ್ತು, 5ರಲ್ಲಿ ಆಗಲಿಲ್ಲ, 6ರಲ್ಲಿ 1 ಆಯ್ತು, 23 ಆಯ್ತು. ಅದನ್ನು ಗೊತ್ತಾಗಬೇಕಲ್ಲ ನಿಮಗೆ. 25 ಭಜನಾ ಸಂಖ್ಯೆ ಆಯ್ತು, 28 ಆಯ್ತು, 29 ಆಯ್ತು, 31 ಆಯ್ತು. 1 4 7 12 23 25 28 29 31 33 ಎಷ್ಟಾಯ್ತು? 10 ಭಜನೆ ಆಯ್ತು. ಅದಲ್ಲದೆ ಕೇಳಿದ್ದು ಬೇರೆ ಉಂಟು. ಈಗ ಫಸ್ಟಿಂದ ಈ ಭಜನೆಯನ್ನು ಫಿಕ್ಸ್ ಮಾಡ್ಕೊಳ್ಬೇಕು. ಕಲಿಯುವುದು ಹೋಗುದು ಪ್ರಯೋಜನ ಇಲ್ಲ, ಒಂದೊಂದರದೇ ರಾಗ. ಫಸ್ಟ್ ನಾವು ಹೇಳಿದ್ದು 25ನೇ ನಂಬರ್ನ ಭಜನೆ ತೆಗಿ. ಈಗ ಒಬ್ಬರನ್ನು ಕರೀತೇನೆ, ಅವ್ರು ಬಂದು ಹೇಳಿಕೊಡ್ಬೇಕು. ರಾಗ ಕಲಿಬೇಕಲ್ಲ, ಸುಮ್ಮನೆ ಮೂರು ದಿನ ದಾನಾಂಡಿಗೆ ಮೂರು ದಿನ ಮನಸ್ಸಾಂಡಿಗೆ.
ಏನಿಲ್ಲ.
ಸ್ವರೂಪ ಗಣನಾಥ.
ಗಜಾನನ ಹೇ. ಅಪ್ಪ ಬರಬೇಕು. ಎರಡನೇ ಯಾವುದು ನಂಬರ್ ಹೇಳಿ. 28. ರೆಡಿ. ಮಾನಸ ಭಜನೆ ಗುರುಚರಣಂ. ಅರುಣಾಚಲ ಶಿವ ಅರುಣ ಶಿವೋ. ಓಂಕಾರಂ ಭವ ಓಂಕಾರಂ ಭವ ಓಂಕಾರಂ ಭವ ಓಂ ನಮೋ ಬಾಬಾ. ಮಾನಸ ಭಜನೆ ಗುರುಚರಣಂ.
Thank
12 12 ನೋಡಿ, ಇವತ್ತು ಕಲ್ತದ್ದು ಹೌದಾ? ರಾಜೇಶ್ವರಿ ರಕ್ಷಕರೋ ಮಾ. ರಾಜೇಶ್ವರಿ ರಕ್ಷಕರೋ ಮಾ. ರಕ್ತೇಶ್ವರಿ ದಯಾ ಕರೋ ಮಾ. ರಕ್ತೇಶ್ವರಿ ದಯಾ ಕರೋ ಮಾ. ಶಿವಶಂಕರಿ ಕೃಪಾ ಕರೋ ಮಾ. ಶಿವಶಂಕರಿ ಕೃಪಾ ಕರೋ ಮಾ. ಗಟ್ಟಿ ಹೇಳಿ ಜಗದೀಶ್ವರಿ ದಯಾ ಕರೋ ಮಾ. ಶಿವಶಂಕರಿ ಕೃಪಾ ಕರೋ ಮಾ. ರಾಜೇಶ್ವರಿ ರಕ್ಷಾ ಕರೋ ಮಾ. ರಕ್ತೇಶ್ವರಿ ದಯಾ ಕರೋ ಮಾ. ಶಿವಶಂಕರಿ ಕೃಪಾ ಕರೋ ಮಾ. ಶಿವಶಂಕರಿ ಕೃಪಾ ಕರೋ ಮಾ. ಜಗದೀಶ್ವರಿ ದಯಾ ಕರೋ ಮಾ. ಭಜನೆ 4. ಹರಿ ಹರಿ ಓಂ ಶಿವ ಶಂಕರ ಓಂ. ಹರಿ ಹರಿ ಓಂ ಶಿವ ಶಂಕರ ಓಂ. ನಾರಾಯಣ ಹರಿ ಓಂ. ನಾರಾಯಣ ಹರಿ ಓಂ. ಕೇಶವ ಹೇ ಜಯ ಮಾಧವ ಹೇ. ನಾರಾಯಣ ಹರಿ ಓಂ. ನಾರಾಯಣ ಹರಿ ಓಂ.
ತೂಲೆಗೆ.